ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಅಯೋಧ್ಯ ಕಾಂಡಕ್ಕೆ ಸ್ವಾಗತ. ಶ್ರೀರಾಮಚಂದ್ರನು ವನವಾಸಕ್ಕೆ ಹೊರಟಿರುವಾಗ ಕೌಸಲ್ಯೆಯು ಉಭಯ ಸಂಕಟದಲ್ಲಿ ಬೀಳುತ್ತಾಳೆ. ಅಂತಿಮವಾಗಿ ತನ್ನ ಪುತ್ರನನ್ನು ಕಾಡಿಗೆ ಕಳಿಸಿಕೊಡುವ ಸಂದರ್ಭದಲ್ಲಿ ಸೀತೆಯೂ ಸಹ ಅವನೊಂದಿಗೆ ಕಾಡಿಗೆ ಹೋಗಲು ಹಠ ಹಿಡಿದಾಗ ಆಕೆಯನ್ನು ತಡೆಯಲು ಸಾಧ್ಯವಾಗದೆ ಶ್ರೀರಾಮಚಂದ್ರನ ಮಾತುಗಳಿಗೂ ಸಹ ಸೀತೆಯು ತನ್ನ ಯೋಗ್ಯವಾದ ಪ್ರತ್ಯುತ್ತರವನ್ನು ಕೊಟ್ಟಾಗ ಪತಿ ಪತ್ನಿಯರಿಬ್ಬರನ್ನು, ಅಂದರೆ ತನ್ನ ಮಗ ಸೊಸೆ ಇಬ್ಬರನ್ನು ಕಾಡಿಗೆ ಕಳಿಸಿಕೊಡಬೇಕಾದ ಪರಿಸ್ಥಿತಿಯಲ್ಲಿ ಕೌಸಲ್ಯ ಇರುವಳು. ಪ್ರಿಯ ವಚನಗಳಿಂದ ಪ್ರಿಯತಮೆ ಸೀತೆಯನ್ನು ಸಮಾಧಾನಪಡಿಸಿ ಶ್ರೀರಾಮಚಂದ್ರನು ತನ್ನೊಡನೆ ಕಾಡಿಗೆ ಹೊರಡುವಂತೆ ಹೇಳುತ್ತಾನೆ. ಅನಂತರ ತಾಯಿಯಾದ ಕೈ ಕೌಸಲ್ಯೆಯ ಕಾಲಿಗೆರಗಿ ಆಕೆಯ ಆಶೀರ್ವಾದವನ್ನು ಪಡೆಯುತ್ತಾನೆ. ತಾಯಿ ಹೇಳುತ್ತಾಳೆ, ಮಗು, ಬೇಗನೆ ಹಿಂದಿರುಗಿ ಪ್ರಜೆಗಳ ದುಃಖವನ್ನು ಕಳೆ. ಕಠಿಣಾತ್ಮಳಾದ ಈ ತಾಯಿಯನ್ನು ಮರೆಯಬೇಡ. ಓ ವಿಧಾತ, ನನ್ನ ಅದೃಷ್ಟವು ಮತ್ತೆ ಬದಲಾದೀತೆ. ಈ ಚೆಲುವಾದ ಜೋಡಿಯನ್ನು ಮತ್ತೆ ಎಂದಾದರೂ ಕಣ್ಣಾರೆ ಕಂಡೇನೆ. ಕಂದ, ಚಂದ್ರಬಿಂಬದಂತಿರುವ ನಿನ್ನ ಸುಂದರ ಮುಖವನ್ನು ಪುನಃ ನೋಡುವ ಶುಭ ದಿನ ಶುಭಗಳಿಗೆ ನಿನ್ನ ತಾಯಿಗೆ ಎಂದು ಲಭಿಸುವುದು. ಮಗು, ವತ್ಸ, ಕಂದ, ರಘುಪತಿ, ರಘುವರ ಎಂದು ಪದೇ ಪದೇ ನಿನ್ನನ್ನು ಕರೆಯುತ್ತಾ ಎಂದು ಎದೆಗಪ್ಪಿಕೊಂಡೇನು. ಹರ್ಷಗೊಂಡು ನಿನ್ನ ಅಂಗಗಳನ್ನು ನೋಡುವೆನು. ತಾಯಿಯು ಸ್ನೇಹಾಭಿಭೂತಳಾಗಿದ್ದಾಳೆ, ಮೈಮರೆತಿದ್ದಾಳೆ. ಆಕೆಯ ಬಾಯಿಂದ ಮಾತೆ ಹೊರಡದು. ಆಕೆ ಅಷ್ಟೊಂದು ವ್ಯಾಕುಲಿತಳಾಗಿದ್ದಾಳೆ ಎಂದು ತಿಳಿದು ಶ್ರೀರಾಮಚಂದ್ರನು ಅನೇಕ ವಿಧದಿಂದ ತಾಯಿಯನ್ನು ಸಂತೈಸಿದನು. ಆ ಸಮಯದ ದೃಶ್ಯ ಹಾಗೂ ಪ್ರೇಮ ವರ್ಣಿಸಲಸದಳ. ಆಗ ಜಾನಕಿಯು ಅತ್ತೆಯ ಚರಣಗಳಿಗೆರಗಿ ಹೇಳುತ್ತಾಳೆ, ಅಮ್ಮ, ನಾನು ತುಂಬಾ ನಿರ್ಭಾಗ್ಯೆ. ನಿಮ್ಮ ಸೇವೆ ಮಾಡುವ ಹೊತ್ತಿಗೆ ದೈವವು ನನಗೆ ವನವಾಸವನ್ನು ತಂದೊಡ್ಡಿತು. ನನ್ನ ಮನೋರಥ ಕೈಗೂಡಲಿಲ್ಲ. ನೀವು ಚಿತ್ತ ಕ್ಷೋಭೆಯನ್ನು ತೊರೆಯಿರಿ, ಆದರೆ ಕೃಪೆಯನ್ನು ಮಾತ್ರ ತೊರೆಯಬೇಡಿರಿ. ಕರ್ಮ ಗತಿಯು ತುಂಬಾ ಕಠೋರವಾದುದು, ನನ್ನದೇನೂ ತಪ್ಪಿಲ್ಲ. ಸೀತಾದೇವಿಯ ಮಾತುಗಳನ್ನು ಕೇಳಿ ಕೌಸಲ್ಯೆಯು ವ್ಯಾಕುಲಗೊಂಡಳು. ಆಗಿನ ಆಕೆಯ ಸ್ಥಿತಿಯನ್ನು ತುಳಸಿದಾಸರು ವರ್ಣಿಸದಾದರು. ಅವರು ಅವಳು ಸೀತೆಯನ್ನು, ಅಂದರೆ ಕೌಸಲ್ಯೆಯು ಸೀತೆಯನ್ನು ಮತ್ತೆ ಮತ್ತೆ ಎದೆಗಪ್ಪಿಕೊಂಡು ಧೈರ್ಯವಹಿಸಿ ಕೊನೆಗೆ ಬುದ್ಧಿವಾದ ಹೇಳಿ, ಗಂಗಾ ಯಮುನಾ ನದಿಗಳಲ್ಲಿ ನೀರು ಹರಿಯುತ್ತಿರುವವರೆಗೆ ನಿನ್ನ ಸೌಭಾಗ್ಯವು ಅಚಲವಾಗಿರಲಿ ಎಂದು ಆಶೀರ್ವದಿಸಿದಳು.
ಸೀತಾದೇವಿಗೆ ಅತ್ತೆ ಕೌಸಲ್ಯೆಯು ಅನೇಕ ರೀತಿಯಲ್ಲಿ ಆಶೀರ್ವದಿಸಿ ಉಪದೇಶಗಳನ್ನು ಕೊಟ್ಟಳು. ಸೀತೆಯು ಪುನಃ ಪುನಃ ಪ್ರೇಮದಿಂದ ಅತ್ತೆಯ ಪಾದಗಳಿಗೆ ವಂದಿಸಿ ಅವಳಿಂದ ಬೀಳ್ಕೊಂಡಳು. ಇತ್ತ ರಾಮನ ವನಗಮನದ ವಾರ್ತೆಯು ಲಕ್ಷ್ಮಣನಿಗೆ ಮುಟ್ಟಿದಾಗ ಅವನು ಅತ್ಯಂತ ವ್ಯಾಕುಲಗೊಂಡು ಸಪ್ಪೆ ಮೋರೆ ಹಾಕಿಕೊಂಡು ಅಣ್ಣನ ಬಳಿಗೆ ಗಾಬರಿಯಿಂದ ಓಡಿ ಬರುತ್ತಾನೆ. ಅವನ ಶರೀರ ಕಂಪಿಸುತ್ತಿತ್ತು, ರೋಮಾಂಚನಗೊಂಡಿತ್ತು, ಕಣ್ಣು ತುಂಬಿ ಬಂದಿತ್ತು. ಪ್ರೇಮ ವಿಹ್ವಲನಾಗಿ ಶ್ರೀರಾಮನ ಚರಣಗಳನ್ನು ಗಟ್ಟಿಯಾಗಿ ಅಪ್ಪಿಕೊಂಡನು. ಅವನ ಬಾಯಿಂದ ಮಾತೇ ಹೊರಡದು. ಸುಮ್ಮನೆ ನಿಂತುಕೊಂಡು ನೀರಿನಿಂದ ತೆಗೆದ ಮೀನಿನಂತೆ ಅವನು ದೀನನಾಗಿ ಮಿಕಿ ಮಿಕಿ ನೋಡತೊಡಗಿದನು. ಅವನು ಮನಸ್ಸಿನಲ್ಲೇ ಯೋಚಿಸುತ್ತಿರುವನು, ಹೇ ವಿಧಾತ, ಮುಂದೆ ಏನು ಆಗುವುದಿದೆ? ನಮ್ಮ ಪುಣ್ಯ ಸುಖ ಎಲ್ಲ ಮುಗಿದು ಹೋದುವೆ. ಶ್ರೀರಾಮನು ನನಗೆ ಏನು ಅಪ್ಪಣೆ ಕೊಡುವನು? ಮನೆಯಲ್ಲೇ ಇರು ಎನ್ನುವನೋ, ಜೊತೆಯಲ್ಲಿ ಕರೆದುಕೊಂಡು ಹೋಗುವನೋ ಕಾಣೆ. ಅಂಜಲಿಬದ್ಧನಾಗಿ ಶರೀರ, ಮನೆ, ಮಠ ಇವೆಲ್ಲದರೊಡನೆ ಸಂಬಂಧ ಹರಿದುಕೊಂಡು ನಿಂತಿರುವ ಲಕ್ಷ್ಮಣನನ್ನು ನೋಡಿ ನೀತಿಶಾಸ್ತ್ರ ನಿಪುಣನು, ಶೀಲ, ಸ್ನೇಹ, ಸರಳತೆ, ಸುಖ ಇವುಗಳ ಸಾಗರನು ಆದ ಶ್ರೀರಾಮಚಂದ್ರನು ಇಂತು ನುಡಿಯುತ್ತಾನೆ. ಮಗು, ಪ್ರೇಮಾತಿರೇಕದಿಂದ ನೀನು ಧೈರ್ಯಗೆಡಬೇಡ. ಪರಿಣಾಮದಲ್ಲಿ ಆಗುವ ಆನಂದವನ್ನು ಹೃದಯದಲ್ಲಿ ತುಂಬಿಕೊ. ಮುಂದೆ ಶುಭವೇ ಆಗುವುದು. ತಂದೆ, ತಾಯಿ, ಗುರು ಇವರ ಉಪದೇಶಗಳನ್ನು, ಒಡೆಯನ ಆಜ್ಞೆಯನ್ನು ಶಿರಸಾವಹಿಸಿ ಪಾಲಿಸುವವರ ಜನ್ಮ ಸಾರ್ಥಕವಾಗುತ್ತದೆ. ಇಲ್ಲವಾದರೆ ಅವರ ಜನ್ಮ ವ್ಯರ್ಥವೇ ಸರಿ. ಸೋದರ, ಇದನ್ನು ಮನಸ್ಸಿನಲ್ಲಿಟ್ಟುಕೊಂಡು ನನ್ನ ಮಾತನ್ನು ಕೇಳು. ತಂದೆ ತಾಯಿಯವರ ಸೇವೆ ಮಾಡಿಕೊಂಡು ನೀನು ಇಲ್ಲೇ ಇರು. ಭರತ ಶತ್ರುಘ್ನರು ಬೇರೆ ಮನೆಯಲ್ಲಿಲ್ಲ. ಮಹಾರಾಜರು ವಯೋವೃದ್ಧರು. ಅದು ಅಲ್ಲದೆ ಅವರು ನನ್ನನ್ನು ಹೆಚ್ಚು ಹಚ್ಚಿಕೊಂಡು ತುಂಬಾ ದುಃಖಗೊಂಡಿದ್ದಾರೆ. ಇಂತಹ ಸ್ಥಿತಿಯಲ್ಲಿ ನಾನು ನಿನ್ನನ್ನು ಜೊತೆಯಲ್ಲಿ ಕರೆದುಕೊಂಡು ಕಾಡಿಗೆ ಹೋದರೆ ಅಯೋಧ್ಯೆ ಎಲ್ಲ ವಿಧದಿಂದಲೂ ಅನಾಥವಾಗುವುದು. ಗುರುಗಳು, ತಂದೆ ತಾಯಿ ತಾಯಂದಿರು, ಪ್ರಜೆ ಪರಿವಾರದವರು ಹೀಗೆ ಎಲ್ಲರೂ ದುರ್ಭರವಾದ ದುಃಖವನ್ನು ಹೊಂದುವರು. ಆದ್ದರಿಂದ ನೀನು ಇಲ್ಲೇ ಇದ್ದು ಎಲ್ಲರನ್ನೂ ಸಮಾಧಾನಪಡಿಸು. ಇಲ್ಲವಾದರೆ ತಮ್ಮ, ದೊಡ್ಡ ದೋಷ ತಟ್ಟೀತು. ತನ್ನನ್ನು ಪ್ರೇಮಿಸುವ ಪ್ರಜೆಗಳಿಗೆ ದುಃಖಕ್ಕೀಡು ಮಾಡುವ ರಾಜನು ನಿಶ್ಚಯವಾಗಿಯೂ ನರಕಕ್ಕೆ ಹೋಗುವನು. ಆದ್ದರಿಂದ ಮಗು, ಇದನ್ನು ನೀನು ಧರ್ಮವೆಂದು ಭಾವಿಸಿ ಮನೆಯಲ್ಲೇ ಇರು.
ಇದನ್ನು ಕೇಳಿದ ಕೂಡಲೇ ಲಕ್ಷ್ಮಣನು ತುಂಬಾ ವ್ಯಾಕುಲಗೊಂಡನು. ಶ್ರೀರಾಮನ ಶೀತಲ ವಚನಗಳಿಂದ ಮಂಜಿನ ಸ್ಪರ್ಶಕ್ಕೆ ಕಮಲವು ಬಾಡುವಂತೆ ಲಕ್ಷ್ಮಣನ ಮುಖ ಬಾಡಿಹೋಯಿತು. ಪ್ರೇಮ ಪರವಶನಾದ ಲಕ್ಷ್ಮಣನಿಗೆ ಉತ್ತರ ಕೊಡಲು ಮಾತೆ ಹೊರಡದಾಗಿದೆ. ಅವನು ವ್ಯಾಕುಲನಾಗಿ ಶ್ರೀರಾಮಚಂದ್ರನ ಚರಣಗಳಲ್ಲಿ ಕೆಡಬಿದ್ದು ನುಡಿಯುತ್ತಾನೆ, ಸ್ವಾಮಿ, ನಾನು ನಿನ್ನ ದಾಸನು, ನೀನು ನನಗೆ ಈಶನು. ಆದ್ದರಿಂದ ನೀನೇ ನನ್ನನ್ನು ತೊರೆಯುವೆಯಾದರೆ ನನ್ನ ಗತಿ ಏನಾದೀತು? ಸ್ವಾಮಿ, ನೀವೇನೋ ನನಗೆ ಒಳ್ಳೆಯ ಉಪದೇಶವನ್ನೇ ಕೊಟ್ಟಿರುವಿರಿ. ಆದರೆ ಅದು ನನ್ನ ದೌರ್ಬಲ್ಯದಿಂದ ಅಸಾಧ್ಯವೆನಿಸಿದೆ. ಧೀರರು ಧರ್ಮ ನಿರತರು ಆದ ಶ್ರೇಷ್ಠರು ಮಾತ್ರ ವೇದ ನೀತಿ ಶಾಸ್ತ್ರಗಳಿಗೆ ಅಧಿಕಾರಿಗಳು. ಆದರೆ ನಾನು ಪ್ರಭುಗಳ ಪ್ರೇಮದಲ್ಲಿ ಬೆಳೆದ ಹಸುಳೆಯಾಗಿರುವೆನು. ಹಂಸವು ಎಲ್ಲಾದರೂ ಮಂದರಾಚಲವನ್ನು ಅಥವಾ ಮೇರು ಪರ್ವತವನ್ನು ಹೊರಬಲ್ಲದೆ? ಪ್ರಭು, ಸಹಜವಾಗಿಯೇ ಹೇಳುತ್ತಿದ್ದೇನೆ, ನಿಮ್ಮನ್ನು ಬಿಟ್ಟು ಗುರು ಹಿರಿಯರು ತಂದೆ ತಾಯಂದಿರು ಯಾರನ್ನೂ ನಾನು ಅರಿಯೆ. ಇದನ್ನು ನಂಬಿರಿ. ಓ ದೀನಬಂಧು, ಓ ಸರ್ವಾಂತರ್ಯಾಮಿ, ವೇದಗಳು ಹೊಗಳುವ ಸ್ನೇಹ ಬಂಧಗಳು, ಪ್ರೇಮ ವಿಶ್ವಾಸಗಳು ಈ ಜಗತ್ತಿನಲ್ಲಿ ನನಗೆ ಎಲ್ಲವೂ ನೀನೇ ಆಗಿರುವೆ. ಯಶ, ಐಶ್ವರ್ಯ, ಸದ್ಗತಿ ಬಯಸುವವರಿಗೆ ಧರ್ಮವನ್ನು, ನೀತಿಶಾಸ್ತ್ರವನ್ನು ಉಪದೇಶಿಸಬೇಕು. ಆದರೆ ನನಗೆ ಅವು ಯಾವುವೂ ಬೇಡ. ಓ ಕೃಪಾ ಸಿಂಧು, ಮನೋವಾಕ್ಕರ್ಮಗಳಿಂದ ನಿನ್ನಲ್ಲೇ ಅನುರಕ್ತನಾದ ನನ್ನನ್ನು ದೂರೀಕರಿಸುವುದೇ? ಕರುಣಾ ಸಿಂಧುವಾದ ಶ್ರೀರಾಮಚಂದ್ರನು ತನ್ನ ತಮ್ಮನ ಕೋಮಲವೂ ವಿನಯಪೂರ್ಣವೂ ಆದ ಮಾತುಗಳನ್ನು ಕೇಳಿ ಪ್ರೇಮಾತಿರೇಕದಿಂದ ಅವನು ಹೆದರಿದನೆಂದು ತಿಳಿದು ಅವನನ್ನು ಎದೆಗಪ್ಪಿಕೊಂಡು ಸಮಾಧಾನಪಡಿಸಿದನು. ಅನಂತರ ಹೇಳುತ್ತಾನೆ, ತಮ್ಮ, ನೀನು ಹೋಗಿ ತಾಯಿಯ ಅನುಮತಿಯನ್ನು ಪಡೆದುಕೊಂಡು ಬಾ. ಬೇಗನೆ ನನ್ನೊಡನೆ ಕಾಡಿಗೆ ಬರುವೆಯಂತೆ. ರಘುವರನ ಮಾತನ್ನು ಕೇಳಿ ಲಕ್ಷ್ಮಣನು ಆನಂದ ತುಂದಿಲನಾದನು. ದೊಡ್ಡ ಹಾನಿಯು ದೂರವಾಗಿ ಭಾರೀ ಲಾಭವಾದಂತೆ ನೆಮ್ಮದಿ ಪಟ್ಟನು. ಶ್ರೀರಾಮನು ಅನುಮತಿ ಕೊಟ್ಟಿದ್ದು ಕುರುಡನಿಗೆ ಕಣ್ಣು ಬಂದಂತಾಗಿ ಹರ್ಷಿತ ಹೃದಯದಿಂದ ಲಕ್ಷ್ಮಣನು ತಾಯಿ ಸುಮಿತ್ರೆಯ ಬಳಿಗೆ ಹೋಗಿ ಅವಳ ಕಾಲಿಗೆರಗಿದನು. ಆದರೆ ಆತನ ಮನಸ್ಸು ಮಾತ್ರ ರಘುಕುಲಾನಂದಪ್ರದನಾದ ಶ್ರೀರಾಮನ ಮತ್ತು ಜಾನಕಿಯರ ಚರಣಗಳಲ್ಲಿ ನಿಮಗ್ನವಾಗಿತ್ತು. ವಿಷಣ್ಣ ವದನನಾಗಿರುವ ಲಕ್ಷ್ಮಣನನ್ನು ನೋಡಿ ಸುಮಿತ್ರೆಯು ಕಾರಣವನ್ನು ಕೇಳುತ್ತಾಳೆ. ಲಕ್ಷ್ಮಣನು ಜರುಗಿದ ಎಲ್ಲ ಕಥೆಯನ್ನು ವಿಸ್ತಾರವಾಗಿ ತಿಳಿಸಿದನು.
ಕೆಟ್ಟ ಸುದ್ದಿಯನ್ನು ಕೇಳಿ ಸುಮಿತ್ರೆಯು ಕಾಡಿನಲ್ಲಿ ಸುತ್ತಲೂ ಹಬ್ಬಿರುವ ಕಾಳ್ಗಿಚ್ಚನ್ನು ಕಂಡು ಬೆದರುವ ಜಿಂಕೆಯಂತೆ ಬೆದರಿ ಹೋದಳು. ಲಕ್ಷ್ಮಣನು ಅಂದುಕೊಂಡನು, ಅನರ್ಥವಾಯಿತು. ವಾತ್ಸಲ್ಯದ ಕಾರಣದಿಂದ ತಾಯಿಯು ಕೆಲಸ ಕೆಡಿಸಿ ಬಿಡುವಳೋ ಏನೋ. ಆದ್ದರಿಂದ ಕಾಡಿಗೆ ಹೋಗಲು ಅಪ್ಪಣೆ ಬೇಡಲು ಅವನು ಹಿಂಜರಿದನು. ಅವನು ಮನದಲ್ಲಿ, ಹೇ ವಿಧಾತ, ಅಣ್ಣನ ಜೊತೆಗೆ ಕಾಡಿಗೆ ಹೋಗಲು ತಾಯಿ ನನಗೆ ಒಪ್ಪಿಗೆ ಕೊಡುವಳೋ ಇಲ್ಲವೋ ಎಂದು ಯೋಚಿಸತೊಡಗಿದ. ಆದರೆ ಸುಮಿತ್ರಾದೇವಿ ದಶರಥನ ಎಲ್ಲ ರಾಣಿಯರಿಗಿಂತಲೂ ಅತ್ಯಂತ ಧೀರೋದಾತ್ತ ಸ್ವಭಾವವನ್ನು ಹೊಂದಿದವಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.